ಪ್ರೀತಿ, ಫೋನ್ ಮಾಡಿದ ನಿಖಿತನ್ಗೆ?
ಹ್ಞೂ ರೀ, ಮಾಡಿದೆ, ಎತ್ತುತ್ತೇನೆ ಇಲ್ಲ ಕಣ್ರಿ.
ಎತ್ತುತ್ತೇ ಇಲ್ವಾ? ನಾನು ನೆನ್ನೆಯಿಂದ ನೆನ್ನೆ ಸಂಜೆಯಿಂದನೂ ಮಾಡ್ತೇನೆ, ತಲುಪುದ್ರ ಅಂದ್ಬಿಟ್ಟು ಎತ್ತುತ್ತೇನೆ ಇಲ್ವಲ್ಲ. ಫೋನ್ ಎತ್ಬಿಟ್ಟು ಏನೋ ಎತ್ತ ಅಂತ ಹೇಳ್ಬೇಕು ತಾನೆ. ನೆನ್ನೆ ನೆನ್ನೆಯಿಂದನೂ ಒಂದೇ ಸಮ ಫೋನ್ ಮಾಡ್ತೇವನಿ. ಅಲ್ಲ, ಇವಳು ಹಿಂಗೆ ಬುದ್ಧಿ ಕಲಿಯೋದು ಇವಳು.
ಎತ್ತುತ್ತೆ ಇಲ್ಲ ಕಣ್ರಿ, ನಾನು ಮಾಡಿದೆ, ನೆನ್ನೆಯಿಂದನೂ ಮಾಡಿದೆ. ಅಯ್ಯೋ ಬುಡಿ, ಯಾಕೋ ಬೇಜಾರಾಗಿದ್ಲು ನೆನೆ ಹೋಗ್ಬೇಕಾರೆ ಕತೆ.
ಯಾಕೆ ಬೇಜಾರು, ಏನಂತೆ?
ಕಳಿಸ್ತಾವ್ರಲ್ಲ ಅಂತ ಹೋಗಕ್ಕೆ ಇಷ್ಟ ಆಯ್ತಿತ್ತಿಲ್ಲ ಅವಳಿಗೆ, ಕಳಿಸ್ತಾರಲ್ಲ ಅಂತ ಬೇಜಾರಾಗಿದ್ಲು. ಬುಡಿ ಆಯಿತು, ಪದೇ ಪದೇ ಮಾಡಕ್ಕೆ ಹೋಗ್ಬೇಡಿ. ಬೇಕಾದ್ರೆ ಹೋಗಿದ್ರೆ ಮೈಸೂರು ಕಡೆಗೆ ಹೋದ್ರೆ ಹೋಗಿ ನೋಡ್ಕೊ ಬನ್ನಿ ಓಟ್ ಮನೆಗೆ.
ಅಲ್ಲಕನ್ ಪ್ರೀತಿ, ಅಲ್ಲ ಇವಳಿಗೇನು ಬುದ್ಧಿ ಇಲ್ವ ಸ್ವಲ್ಪನೂ? ಏನೋ ಬದಲಾವಣೆ ಆಗಿವ್ನಿ ಅನ್ಕೊಂಡು ಬಂದ ತಾನೆ. ಈಗ ನಾವೇನೋ ಹಂಗೆ ಏಕ್ ತುಂಬು ಅವ್ರು ಬಂದ ತಕ್ಷಣ ಅದು ಕರ್ಕೊಂಡು ಹೋಗಪ್ಪ ಅಂತ ಕಳಿಸ್ಬಿಟ್ಟಿದ್ವ. ಹೋಗಿ ನಾನು ಅಲ್ಲಿ ಆಫೀಸ್ ತಗೋ ಅವ್ನು ಕೆಲಸ ಮಾಡ್ತಾ ವಿಚಾರಿಸ್ದೆ. ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೊಬೈತವನೆ ಕೆಲಸವ, ಮೂರು ತಿಂಗಳಾಗದೆ ಮೂರು ತಿಂಗಳು ಸಂಬಳ ತಗೊಂಡವನೆ ಅಂತ ಅಲ್ಲೂ ಹಂಗಂದವನೆ. ಹಂಗಂದ್ರು ಅದು ಯಾರೋ ಅವ್ರ ಕಡೆ ಅಲ್ಲಿ ಆಫೀಸಲ್ಲಿ. ಅದಾದಮೇಲೆ ಅವ್ನು ಮನೆ ಮಾಡಿರೋ ತಗೊಬಂದೆ, ಅಲ್ಲೂ ವಿಚಾರಿಸ್ದೆ. ಆ ಓನರ್ ಆಂಟಿನೇ ಏನಿಲ್ಲ ಕಣಪ್ಪ, ಮನೆಗೆ ಬಂದರೂ ಇದ್ದನೋ ಇಲ್ವೋ ಅನ್ನಂಗಿರ್ತಾನೆ ಅವ್ನು, ಅದು ಯಾವಾಗ ಎದ್ದೋದನೋ ಅದು ಯಾವಾಗ ಬಂದನೋ ಅಂತಲೇ ಗೊತ್ತಾಯ್ತಿಲ್ಲ, ಅಷ್ಟು ಸೈಲೆಂಟಾಗಿ ಅವನೇ ಅಂತನೂ ಅವ ಆಂಟಿನೂ ಹಂಗಂತದೆ. ನಾವು ನೋಡ್ಕೊತೀವಿ, ನೀನೇನು ತಲೆಗೆಡ್ಸ್ಕೊಬೇಡ ಕಣಪ್ಪ ಅಂತ. ಭಾಳ ಒಳ್ಳೇದು ಆಂಟಿ, ನೋಡಿದ್ರೆ ಗೊತ್ತಾಯ್ತದೆ. ಹಾಂ, ಅಂಥದ್ರಲ್ಲಿ ಎಲ್ಲ ವಿಚಾರಿಸ್ಬಿಟ್ಟು ಕಳ್ಸಿದ್ರೆ ಹೋಗೋ ಹೊತ್ನಲ್ಲಿ ನನ್ನ ಮಕವ ನೋಡ್ಬಿಟ್ವೆ ನೋಡ್ದವ್ದಳಂಗೆ ಅತ್ತಾಗ ಹೋಯ್ತಾಳಲ್ಲ. ನಾನು ಏನು ಮಾಡಿದ್ದೆ ಅವಳಿಗೆ? ಹಾಂ, ಚೆನ್ನಾಗಿರ್ಬೇಡ ಅಂತ ಹೇಳಿದ್ದೆ ನಾನು. ಇವಳು ಈ ಬುದ್ಧಿ ಕಲ್ತವಳಲ್ಲ, ನಾನು ತಂಗಿ ತಂಗಿ ಅಂತ ನಾನು ಅಷ್ಟು ಆಸೆ ಪಡೋದು. ಹತ್ತು ಬೇಕಾರ್ವೆ ಆಟದಲ್ಲಿ ಹೋದ್ರಲ್ಲ, ಆಟ ಹತ್ತು ಬೇಕಾರ್ವೆ ನನ್ನ ಕಡೆಗೆ ತಿರುಗಿ ನೋಡಿಲ್ಲ. ನಾನು ಮಗ ಓಟ್ ಬಂದಿಯಾ ಅಂದ್ರೂ ಆ ಅನ್ನಿಲ್ಲ, ಹ್ಞೂ ಅನ್ನಿಲ್ಲ. ಹಿಂಗೆ ಬುದ್ಧಿ ಕಲಿಯೋದು.
ಬುಡಿ ಆಯಿತು, ಬೇಜಾರು ಮಾಡ್ಕೋಬೇಡಿ ಬುಡಿ, ಇನ್ನೇನು ಮಾಡೋಕ್ಕಾಗದು. ಅವಳು ಯಾಕೋ ಒಂಚೂರು ಬೇಜಾರಲ್ಲಿ ಇದ್ಲುಕ ಸುಮ್ಕಿರ್ರಿ, ತಲೆಗೆಡ್ಸ್ಕೋಬೇಡಿ, ಇನ್ನೇನು ಮಾಡೋಕ್ಕಾಯ್ತದೆ ಬುಡಿ ಆಯಿತು.
ಹಂಗಲ್ಲ ಕಣ್ ಪ್ರೀತಿ, ಚೂರಾರೆ ಗೊತ್ತಾಗಬೇಕಲ್ವಾ? ಹೇಳ್ತೀಯಲ್ಲ ನೀನು, ಅಣ್ಣ ಅದಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಇಲ್ಲಿ ಗಂಟ, ಇಷ್ಟು ದಿವಸ ನೋಡ್ಕೊಂಡ್ರಲ್ಲ ಅಂತ ಎಷ್ಟು ಖುಷಿ ಪಡಬೇಕು. ಮುಗಿನ ಕೈಲೆಲ್ಲ ಒಂಚೂರು ಮಾತಾಡೋದಂದ್ರೂ ನನಗೆ ಒಂಥರ ಭಾಳ ಬೇಜಾರು ಮಾಡ್ಬಿಟ್ಲು ಕಂದ್ಬಿಡು. ಅಲ್ಲ, ಇಷ್ಟು ದಿನ ಇದ್ದುವೆ ಯಾವ್ದು ಇಷ್ಟು ದಿನ ಮಾಡಿ ನಾವು ಏನು ಪ್ರತಿಫಲ ಇಲ್ದಂಗೆ ಆಯ್ತಲ್ಲ ಹೇಳು. ಏನೋ ಒಂಥರ ಮಕ ಮಾಡ್ಕೊ ಓದ್ಲು.
ಅಯ್ಯೋ ಬುಡಿ ಪರವಾಗಿಲ್ಲ ರೀ, ಅವಳು ನಮ್ಮ ಕುಟ ಹೆಂಗಿರ್ತಾಳೆ ಅನ್ನೋದು ಮುಖ್ಯ ಅಲ್ಲ. ಅವಳು ಗಂಡ ಮನೆಯವಳು ಬಾಳ್ಲಿ, ಸುಮ್ಕಿರಿ, ತಲೆಗೆಡ್ಸ್ಕೋಬೇಡಿ, ಚೆನ್ನಾಗಿರ್ಲಿ. ಇನ್ಮೇಲೆ ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ನಿಮ್ಗೆ ಅಷ್ಟು ಏನಾರು ನೋಡಬೇಕು ಅಂದರೆ ಹೋಗಿ ಹೆಂಗೋ ಮನೆ ನೋಡಿದಿರಲ್ಲ, ಆಫೀಸ್ಗೆ ಹೋಗ್ತಿರಲ್ಲ, ಬರ್ಬೇಕಾದ್ರೆ ಹೋಗಿ ಒಂದು ಒಂದು ರೌಂಡ್ ನೋಡ್ಕೊಂಡೆ ಬರೋಗಿ.
ಸರಿ ಬಿಡು, ಆಯಿತು, ಹಂಗೆ ಮಾಡೋಕ್ಕಾಯ್ತದೆ. ನನಗೆ ಯಾಕೋ ಜೀವನ ತಡೀತಾ ಇಲ್ಲ, ನೆನ್ನೆ ನನ್ನ ಫೋನ್ ಎತ್ತತ್ತೆ ಇಲ್ವಲ್ಲ ಅಂದ್ಬಿಟ್ಟು ಏನು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಮುಗಿನಾರು ನೋಡ್ಕೊ ಬರ್ತೀನಿ. ಮಗ ಇದ್ನಲ್ಲ ಇಲ್ಲ ಅಲ್ಲವ, ನಾವು ಮನೇಲೆಲ್ಲ ಒಂಥರ ಯಾವ ಓಡಾಡ್ಕೊಂತ ಯಾವ್ಕೊಂಡು ಎಷ್ಟು ಚೆನ್ನಾಗಿತ್ತು. ನನಗೆ ನಿಜವಾಗ್ಲೂ ಮುಗಿನೇ ಅನ್ಸ್ಕೊಂಡು ಅವ್ರ ಹತ್ರ ನಿದ್ದೆನೇ ಬರ್ಲಿಲ್ಲ ಕಲೆ, ಕಣ್ಣು ಕಟ್ತಂಗೆ ಇದ್ದ. ಅದು ಬೇರೆ ಫೋನ್ ಎತ್ನಿವಲ್ಲ, ಅದು ಬೇರೆ ಗಾಬರಿ ನನಗೆ, ಏನಪ್ಪ ಎಂತಪ್ಪ ಅಂದ್ಬಿಟ್ಟು. ಇವಳು ಯಾವ್ದಕ್ಕೂ ಒಳ್ಳೇದು ಕೆಟ್ಟದಕ್ಕೆ ಇಲ್ಲ ಚೆನ್ನಾಗಿವ್ನಿ ಇಲ್ಲ ಚೆನ್ನಾಗಿಲ್ಲ ಯಾವ್ದಾರು ಒಂದು ಹೇಳ್ಬೇಕಲ್ವ. ನಾನು ಅವ್ನ ನಂಬರ್ನು ಇಸ್ಕೊಳ್ಳಿಲ್ಲ, ನಾನು ಇವಳ್ದೇ ಇರ್ತದಲ್ಲ ಅಂದ್ಬಿಟ್ಟು, ಇಲ್ಲಾಂದ್ರೆ ಅವ್ನಿಗೆ ಮಾಡೋನು.
ಅಯ್ಯೋ ರೀ, ನೀವೇನು ಗಾಬರಿ ಆಗ್ಬೇಡಿ, ಸುಮ್ಕಿರಿ, ಏನಿಲ್ಲ, ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಒಂದು ಕೆಲಸ ಮಾಡಿ, ಹೋಗ್ಬಿಟ್ಟು ನೀವು ಹೆಂಗೋ ಹೋಯ್ತಿರಲ್ಲ ಡ್ಯೂಟಿಗೆ, ಡ್ಯೂಟಿಗೆ ಹೋಗ್ಬಿಟ್ಟು ಹಂಗೆ ಡ್ಯೂಟಿ ಮುಗಿಸ್ಕೊ ಬರ್ಬೇಕಾರೆ ಹೋಗ್ಬಿಟ್ಟು ಒಂದು ಅಜ್ಜೆ ನೋಡ್ಕೊಂಡು ಹಂಗೆ ಅವ್ರ ನಂಬರು, ಹುಡುಗನ ನಂಬರ್ನು, ನಿಮ್ಮ ಭಾವನ ನಂಬರ್ನು ಇಸ್ಕೊ ಬಂದ್ಬಿಡಿ, ಸರಿ ಆಯ್ತದೆ.
ಹಂಗೆ ಮಾಡ್ತೀನಿ ತಾಡು ಮತ್ತೆ.
ಲೋ ಮಗ,
ಬಾಜಿ.
ಮಗ ಅದೆಲ್ಲ ಹೋಯ್ತೀನಿ ಅಂದಲ್ಲಪ್ಪ.
ಹಾಂ, ಹೋಯ್ತೀನಿ ತಾಡಜ್ಜಿ.
ಯಾಕ್ಲ ಯಾಕೊಂಥರ ಇದೆಯಲ್ಲ?
ಪಾಲಕನಜ್ಜಿ, ನಿಖಿತನ್ ಗೊತ್ತಾಗಕ್ಕಿಲ್ವಾ? ನೆನ್ನೆ ಸಂಜೆಯಿಂದನೂ ಅಷ್ಟೊಂದು ಫೋನ್ ಮಾಡ್ತೇವ್ನಿ, ಫೋನ್ ಎತ್ತುತ್ತಿಲ್ಲ. ನಿಮ್ಗೇನಾದ್ರು ಫೋನ್ ಗೀನ್ ಮಾಡಿದ್ಲ?
ನಾನು ಇವಳ ಕೈಲಿ ಮಾಡಿಸ್ನಿಲ್ವಾ, ಪ್ರೀತಿ ಕೈಲಿ ಒಂಚೂರು ಫೋನ್ ಮಾಡ್ಕೊಡವ ಅಂದೆ, ಎತ್ತಕ್ಕೆಲ್ಲ.
ಹತ್ಕೊಂತಾರ ಮೊಲ್ಲಾಗ್ರಕಲ್ಲ ಹೋಗಕ್ಕೆ ಇಷ್ಟ ಐತಿತ್ತಿಲ್ಲ ತಾಕೊಳ್ಳೋಕೆ ಗಂಡ ಕೊಟ್ಟು ಬಾಳಕ್ಕೆ ಕಳ್ಸಿದ್ವಲ್ಲ ಅಂತ ಎಲ್ಲ ಹಂಗೆ ಮಾಡಕ್ ಮಕ ಮಾಡ್ಕೊಂಡಿದ್ದಾಳ ಕಣೆ ಏನೋ ಕಣೆ. ಹೋಗು ಅಲ್ಲಕಲ್ಲ ಮಗ, ಇಷ್ಟು ದಿವಸ ಜಗಳ ಆಡ್ಕೊಂಡು ಪಳಗ ಆಡ್ಕೊಂಡು ಹೋಗವಳೆ, ನಮಗೆ ಎದ್ರಿಕೆ ಬೇಕಿಲ್ವ? ಹೋದಕ್ಷಣವ ಹೇಳಿನಿ ಆಟ ಹತ್ಬೇಕಲ್ಲೇ, ಹೋದ ತಕ್ಷಣ ತಲುಪ ತಕ್ಷಣವ ಫೋನ್ ಮಾಡ್ಲಾ ಅಂತ ಒಂದು ಫೋನ್ ಮಾಡಿಬಿಟ್ಟು ಅಜ್ಜಿ ಬಂದೋ ಕಣಜ್ಜಿ, ಹಿಂಗೆ ಕಣಜ್ಜಿ ಹಂಗೆ ಕಣಜ್ಜಿ ಅಂತ ಏನು ಒಂದು ಮಾತು ಬರೋದು ಬೇಡವಾ? ಯಾಕೋ ಗಾಬರಿ ಆದಂಗೆ ಆಯ್ತದೆ ಕಣಪ್ಪ, ಜೀವೆಲ್ಲ ಬಡ್ಕತ್ತದೆ. ಮೊದಲು ಗಂಡ ಜಗಳ ಆಡ್ಕೊಂಡು ಹೊಂದಾಣಿಕೆ ಇಲ್ದಂಗೆ ತಾನೆ ಇವರು ಹಿಂಗೆ ದೂರ ಆಗಿದ್ದು. ಅವನಾರೇ ಒಂದು ಫೋನ್ ಮಾಡೋಕ್ಕಾಯ್ತಿತ್ತಿಲ್ಲ ಅವನಿಗೆ ಬಡವೆ ನೀನು?
ಅವ್ನ ನಂಬರ್ನ ಇಸ್ಕೊಳ್ಳಿಲ್ಲ ನಾನು, ಮರ್ಕೊಬಿಟ್ಟೆ ನಾನು.
ಇಸ್ಕೊಳ್ಳಿಲ್ವ ನಂಬರ ವೈದಿಂದ?
ಮರ್ಕೊಬಿಟ್ಟೆ. ಏನು ನಿಮ್ಮ ಅಮ್ಮಗಳು ಏನೋ ಕೊಳ್ಕೊಂಡೊಳಗೆ ಮಗ ಊರಿಸ್ಕೊಂಡು ನಿಂತಿಲ್ಲಲ್ವ, ನನಗೆ ಯಾವ್ದಕ್ಕೂ ಮನ್ಸು ಬರ್ನೇ ಇಲ್ಲ ನನಗೆ. ಹೋಗೋ ಹೊತ್ನಲ್ಲಿ ಮಗ ಓಟ್ ಬಂದಿ ಅಂದರೆ ನನ್ನ ಕಡೆ ತಿರ್ಗಿ ನೋಡಿ ಅಜ್ಜಿ, ಹೇಳ್ತೀಯಲ್ಲ ನಾನು ಏನು ಮಾಡಿದ್ದೆ ಅವಳಿಗೆ, ಏನು ಮಾಡಿದೆ ಹೇಳು.
ಇಲ್ಲ ಮಗ, ಅವಳು ಇಸಕ್ಕೆ ನೀನು ತಲೆಗೆಡ್ಸ್ಕೊಬೇಡ. ಅವಳು ಅಂತವಳು ಅನ್ನೋದು ನನಗೆ ಗೊತ್ತು, ನೀನು ಸುಮ್ಮನೆ ಇರೋದು ಕಲಿ. ಅವನು ಮಗಳುವೇ ಅವ್ರ ಅಂತ ನಾಟಕ ಆಡೋದಕ್ಕೆ ಹಂಗೆ ದೇಶ ಸುತ್ಕೊ ಬಂದಿದ್ದು ಹೋಗಿ, ಸರಿಯಾ? ಒಂದು ರೀತಿಲಿ ಕಲ್ತ್ರೆ ಒಂದು ತೆಗೆದ್ರರು ಹಿಂಗೊಂದು ತಳಲ್ಲ ನಮ್ಮ ಅಜ್ಜಿ ಅನ್ಕೋಬೇಡ, ಅವ್ರು ಸರಿಲ್ಲ ಅವು. ಈಗ ಅವಳನ್ನ ಇಲ್ಲಿ ಇರ್ಸ್ಕೊಂಡು ಉಪ್ಪಿನಕಾಯಿ ಹಾಕಕ್ಕೆ ಹಾಕಿಲ್ಲ. ಈಗ ಗಂಡ ಕರ್ದ ಈಗ ಕಳಿಸಿವಿ, ಒಂದು ಅಣ್ಕೆ ಮಾಡ್ಕೊಂಡು ಬಾಳ್ಬೇಕು, ಗಂಡು ಇರ್ತೀವಿ. ಈಗ ಒಂದು ಕೆಲಸ ಮಾಡು ನೋಡು, ಕಳಿಸ್ಬಿಟ್ಟು ತಿರುಗಿ ನೋಡ್ನಿಲ್ವಲ್ಲ ಅಂತ ಹತ್ಕೊ ಇದು ಮಾಡ್ಕೊತಾಳೆ. ಹೋಗ್ಬಿಟ್ಟು ಈಗ ಹೆಂಗೋ ಕೆಲ್ಸಕ್ಕೆ ಹೋಯ್ತಿಯಲ್ಲ, ಮುಗಿಸ್ಕೊ ಬರಾಗ ಒಂದು ಮೈ ಹೋಗ್ಬಿಟ್ಟು ಯಾಕೆ ಫೋನ್ ಎತ್ತತಿಯಲ್ಲ, ಏನು ಸಮಾಚಾರ ಏನು ಎಂತು ಅನ್ಕೊಂಡು ಕೇಳ್ಕೊಂಡು ಬಂದ್ಬಿಡಲ್ಲ. ಹೋಗು, ಹೋಗ್ಬಿಟ್ಟು ಅವ್ನಿಗೊಂದು ಬೆದರಿಕೆ ಇರ್ತದೆ, ಹೋಗ್ಬಿಟ್ಟು ಬರೋಗು. ಹೋಯ್ತಾ ಬರ್ತಾ ಇರು ನಿನ್ನ ಮಗ, ಅದು ಅವಳು ಆಡ್ತಾಳೆ ಅನ್ಕೊಂಡು ನಾವು ಆಡೋಕ್ಕಾಕಿಲ್ಲ. ಮೊದಲೇ ಅವರು ಒಂದಿಲ್ಲ, ಅದು ಯಾಕೆ ಬೇಕು ಒಂಚೂರ ಬೆದರಿಕೆ ಹುಟ್ಲಿ. ನೀನು ಹೋಯ್ತಾ ಬರ್ತಾ ಇರಪ್ಪ, ನೀನು ಒಂಚೂರು ಬೆದರಿಕೆ ಇರಲಿ.
ಹ್ಞೂ ಸರಿ ಅಜ್ಜಿ ಆಯಿತು. ನಾನು ಹೇಳೋದು ಏನು ಅಂದರೆ ಅಜ್ಜಿ, ಇವು ನಮ್ಮನೆ ಸರಿ ಇಲ್ವಲ್ಲ ಅಜ್ಜಿ, ಹಿಂಗೆ ಆಡೋ ಚಂದ ಅಜ್ಜಿ. ಇವು ಅವು ಅಮ್ಮ ಒಂಥರ ಮಕ ಮಾಡ್ಕೊಂಡು ನಿಂತ್ಕೊತಾಳೆ, ಇವರು ಕಲ್ತಿರೋದ ಬುಡಕ್ಕೆ ಇಲ್ವಲ್ಲ ಇವರು ಇಷ್ಟೆಲ್ಲ ಆದ್ರೂ. ಏಯ್
ಅಯ್ಯೋ ಅದೇನೋ ಹೇಳಕ್ಕಿಲ್ವಪ್ಪ, ಊಟ ಕೂಡ ಸುಟ್ರು ಹೋಯ್ಕಿಲ್ಲ ಅಂತ ಹಂಗೆ ಬದಲಾಯ್ಕಿಲ್ಲ ಮನ್ಸಕತ್ ಬಿಡ್ಲ.
ಅಲ್ಲ ನಾನು ಕೂಟ್ ಮಾತಾಡಿ ನಿಮ್ಮಲ್ಲಿ ನಾನೇನು ಮಾಡಿದೆ ಅಂತ.
ಎಲ್ಲನೂ ಹೋಗಿ ವಿಚಾರಿಸ್ಕೊಂಡು ಬಂದಲ್ಲ, ಅಲ್ಲೆಲ್ಲ ನೋಡ್ಕೊಂಡು ಪಡ್ಕೊಂಡು ಅದಕ್ಕೆ ಏನಾರಿಯ ಕಳ್ಸಕ್ಕೆ ಹಿಂಗೆ ಬಟಾಡ್ತಾನಲ್ಲ ಅಂತ ಅನ್ಕೊಂಡ್ಲು. ನೀನು ನನ್ನ ತಂಗಿ ಜೀವನ ಸರಿಯಲ್ಲಿ ಅಂತ ನೀನು ಬಟಾಡ್ಕೊಂಡು ಇದು ಮಾಡಿದ ಅವಳು ಕಂಡು ಬರ್ನಿಲ್ಲ. ನೀನು ಓಡಾಡಿದ್ಕೆ ಇವಳು ಓಲಿ ಅಂದ್ಬಿಟ್ಟು ಹಿಂಗೆ ಓಡಾಡ್ತಾವನೆ ಅಂತ ಅವಳು ಅನ್ಕೊಂಡ್ಲು. ಅನ್ಕೊಳ್ಳಿ ಹೋಗು, ಅನ್ಕೊಳ್ಳೋರ್ಗೆ ಆಡ್ಕೊಳ್ಳೋರ್ಗೆ ಎಲ್ಲರಿಗೂ ನೀನು ಉತ್ತರ ಕೊಟ್ಕೊಂಡು ಕುತ್ಕೊಳಕ್ಕದಪ್ಪ. ಹೋಗ್ಬಿಟ್ಟು ಬರೋಗು, ಹೋಗಿ ಕೆಲ್ಸಕ್ಕೆ ಹೋಗೋಗು, ಹೋಗಿ ರೆಡಿ ಆಗೋಗು, ಹೋಗಿ ಹೋಗ್ಬಿಟ್ಟು ಅದೇನು ಓಟ್ ಬರಲ್ಲ.
ಇಲ್ಲ ಇವತ್ತು ಡ್ಯೂಟಿ ಇಲ್ಲ ಕತೆ, ರಜೆ ಹಾಕ್ತೀನಿ ಬಿಡು, ಹೋಗ್ಬಿಟ್ಟೆ ಬರ್ತೀನಿ. ಯಾಕೋ ಜೀವ ತಡೀತಿಲ್ಲ ನನಗೆ. ನನಗೆ ಅಲ್ಲಿ ಡ್ಯೂಟಿ ಮಾಡ್ಬಿಟ್ಟು ಬಂದು ಆಮೇಲೆ ಹೋಗೋಕೆ ನಂಗೆ ಮನಸ್ಸೇ ಬರ್ತಿಲ್ಲ ನನಗೆ. ಹೋದ್ರಲ್ಲಿ ಇವತ್ತು ಅಷ್ಟೇನು ವರ್ಕು ಇಲ್ಲ ಅಂತಿದ್ರು, ಅವ್ರು ರಜೆ ಹಾಕ್ಬಿಟ್ಟು ಹೋಗಿ ಒಂದು ಮೈ ನೋಡ್ಕೊ ಬರ್ತೀನಿ. ನೆನ್ನೆಯಿಂದ ಫೋನ್ ಎತ್ತುತ್ತಿಲ್ಲ ನಿಜವಾಗ್ಲೂ, ನನಗಂತೂ ಗಾಬರಿ ಆದಂಗೆ ಆಗದೆ ಏನೋ ಎಂತೋ ಅಂದ್ಬಿಟ್ಟು.
ಆಯಿತು ಹೋಗ್ಬಿಟ್ಟು ಬರೋಗು. ಮತ್ತೆ ಒಂದು ಕೆಲಸ ಮಾಡು, ರಜನೆ ಹಾಕೋ, ಹಾಕ್ಬಿಟ್ಟು ಹೋಗಿ ಹೋಗವ ನೀನುವೇ ಪ್ರೀತಿ ಓಟ್ ಬರೋಗು. ಅಜ್ಜಿ ನಾನೇನು ಮಾಡೋಕ್ಕೆ ಸುಮ್ಮನಿರಿ ಬೇಡಕತ್ತೆ, ನಾನು ಹೋಯ್ಕಿಲ್ಲ, ಅವರೇ ಹೋಗ್ಲಿ, ಹೋಗಿ ನೋಡ್ಕೊ ಬರ್ಲಿ ಸುಮ್ಕಿರಿ. ಹೋಗ್ಬೇಕಾದ್ರೆ ನನ್ನ ಸರಿ ಮಾತಾಡ್ಸ್ನಿಲ್ಲ ಕಣಜ್ಜಿ, ಹೆಂಗೆ ಹೋಗಕ್ಕೆ ಮನ್ಸು ಬಂದದ್ದು ಹೇಳಿ ನೀವೇ. ನನ್ನ ಮಾತಾಡ್ಸ್ನಿಲ್ಲ ಕಣಜ್ಜಿ, ಒಂಥರ ಏನೋ ಬೇಕಾ ಬಿಟ್ಟು ಹಂಗೆ ಮಾತಾಡ್ಸಿದ್ರೆ ಯಾರಿಗಜ್ಜಿ ಹೋಗಕ್ಕೆ ಮನ್ಸು ಬರ್ತದೆ. ಈಗ ನಿಮ್ಮ ಕಣ್ಣು ಮಟ್ಟಿಗೆ ನಾನೇನು ಅವಳನ್ನ ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಅವಕ್ಕೊಂಥರ ಮಲ್ಲಾಗ್ರ ಅವಳಿಗೆ ಮಗ ಹೋಗೋದು ಹೋಯ್ತಿಯಲ್ಲ, ಅಲ್ಲೇ ನೋಡ್ಕೊ ಬರ್ಬೇಕಾರೆ ಅದೇನೋ ನಿಮ್ಮ ಅಪ್ಪ ಗೊಬ್ಬರ ಬೇಕು ಅಂತಿದೆ, ಅವ್ನು ಬೇರೆ ಒಂದ್ಸತಿ ಹೋಗ್ದಾರೇನು, ನೀನೇ ತಂದ್ಬಿಡು ಹಂಗೆ.
ಸರಿ ಬಿಡಜ್ಜಿ, ಅಲ್ಲೇ ಗೊಬ್ಬರ ಹಾಕ ಬರ್ತೀನಂತೆ.
ಹೋಗು. ನೀನು ಯಾಕೆ ಮಕ ಸಪ್ಪಗೆ ಮಾಡ್ಕೊಂಡಿಯೆ? ಅವಕ್ಕೆ ನಾಯಿ ಕಾಲಲ್ಲಿ ಮುಳ್ಳು ತೆಗ್ದಂಗೆ ಎಷ್ಟು ಮಾಡಿದ್ರು ಅಷ್ಟೇ ಮಗ. ಅವು ಯಾಕೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಬಾಟ ಮಾಡಕ್ಕಿಲ್ಲ. ಓಲಾ ಸುಮ್ಮನೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಅದೇನೋ ಅಂತೀರಂತೆ, ಹಂಗಾಯ್ತು ಕತೆ.
ಸುಮ್ಮನೆ ತಲೆಗೆಡ್ಸ್ಕೊಳಕ್ ಮಾತ್ರ ಹೋಗ್ಬೇಡಕಲ್ಲ ಮಗ ನೀನು. ಹಿಂಗೆ ಅಂತಾಳಲ್ಲ ನಮ್ಮ ಅಜ್ಜಿ ಅನ್ಕೋಬೇಡ. ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಕಲ ಹರೀಶ. ಹೋಗ್ಬೇಕು, ನೋಡಬೇಕು, ನೀನು ಮಾಡಂತ ಕರ್ತವ್ಯ ನೀನು ಮಾಡು. ದೇವ್ರ ತ ಫಲ ಕೇಳು ಹೊರ್ತು ಜನಗಳ ತಾವು ಕೇಳಬೇಡ. ಮನ್ಸಿಗೆ ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿದವ್ರನ್ನ ನೆನ್ಸ್ಕೊಳ್ಳೋಂಥ ಕಾಲ ಇಲ್ಲ ಇದು. ಹೋಗು, ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು. ನೀನು ಯಾಕೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡಿಯ ನೀನು? ಅಯ್ಯ, ಮಾತಾಡ್ರು ಮಾತಾಡ್ತಾಳೆ, ಮಾತಾಡಿದ್ರೆ ಇರ್ತಾಳೆ. ಏನೋ ಒಂದ್ಸತಿ ಹೋಗಿ ನೋಡು, ನಗ್ ನಗಿತಾ ಮಾತಾಡಲ್ಲ ಮಾತಾಡಲಿ, ಮಾತಾಡ್ನಿಲ್ವಾ ಮೇಲ್ ಬಿದ್ದೋಗಂಥದ್ದು ಏನು ಹಣೆ ಬರ ಬಂದಿಲ್ಲ, ಬುಟಾಕು ಅಷ್ಟೇ, ಹೋಗ್ಬಿಟ್ಟು ಬಾ.
ಸರಿ ಅಜ್ಜಿ ಆಯಿತು, ಓಟ್ ಬರ್ತೀನಿ ಬಿಡು.
ಆಮೇಲೆ ಇದು ಸೌಭಾಗ್ಯನ ಸೊಸೆ ಬಸ್ರಿ ಅಂತ ಕಣವ. ಓ ಯಾಕೋ ಕಣಜ್ಜಿ ಪರವಾಗಿಲ್ಲ, ಯಾವಾಗ ಅಂದ್ರು ನೆನ್ನೆ ಅದೇನೋ ವಾಂತಿ ಗಿಂತಿ ಅನ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ಲಂತೆ. ಆಗ ಅಲ್ಲಿ ಡಾಕ್ಟ್ರ್ ಹಂಗಂದ್ರಂತೆ, ಚೆಕಪ್ ಮಾಡ್ಬಿಟ್ಟು. ಬುಡಿ ಹಂಗ ಪಾಪ ಒಳ್ಳೇದಾಗ್ಲಿ. ಅದಕ್ಕೆ ಎದ್ದೆ ಹೊತ್ತಿಗೆ ಹೊಂಟೋಯ್ತು ಬುಂಡಮ್ಮ. ನಾನು ಬನ್ನಿ ಬನ್ನಿ ಅಂತ ಅಂತೂ, ಈಗ ಬಂದಿನಿ ಏನು ಹೋಗೋದು ಅಂದ್ಬಿಟ್ಟು ನಂದು ವಾರ ಬಿಟ್ಕೊಂಡು ಬರ್ತೀನಿ ನಡೀರಿ ನಾನು ಅಂತ ಅಂದೆ. ಹೆಂಗೋ ಬುಡಿ ಎತ್ತಾಗೆ ಪಾಪ, ಹೆಂಗೋ ಒಳ್ಳೇದಾಯ್ತಲ್ಲ. ಅದಕ್ಕೆ ಎದ್ದೆ ಆರು ಗಂಟೆ ಬಸ್ಗೆ ಹೊಂಟೋಯ್ತು.
ಹ್ಞೂ ಅಷ್ಟೊತ್ತಿಗೆ ಹೋಯ್ತೀನಿ ಅಂತೂ ನಾನು ಇದ್ಯಾಕಜ್ಜಿ ಇರಜ್ಜಿ ನಾಷ್ಟ ಮಾಡ್ಕೊಂಡಾರು ಹೋಗಿವ್ರಿ ಅಂದೆ. ಇಲ್ಲ ಕಣಪ್ಪ ಬರ್ತೀನಿ ಸುಮ್ಮನಿರು ಅಂದ್ಬಿಟ್ಟು ಹೋದ್ರು.
ಅಯ್ಯ ಮಾತ್ರ ಮಾತುಕತೆ ಯಾವ ಥರ ಮಾತಾಡೋದವಮ್ಮ, ಭಾಳ ಒಳ್ಳೇದು ಮಾತ್ರ.
ಹ್ಞೂ ನಿಜ ಮಾತ್ರ ಯಪ್ಪ ಭಾಳ ಒಳ್ಳೇದು. ಆಮೇಲೆ ಹಂಗೆ ಗುಣಮನ್ವಾಗೂ ಅವ್ರೆ ಅವರು ಮನೆ ಜನವೆಲ್ಲ ಹಂಗೆ ಅವರು ಹೋದ್ರೆ ಹುಸಿ ಚೆನ್ನಾಗಿ ಮಾತಾಡ್ತಾರ, ಭಾಳ ಒಳ್ಳೆಯವರು ಮಾತ್ರವ.
ಅಯ್ಯೋ ನಾನು ಕಳಿಸ್ತೇನೆ ಇದ್ದಿದ್ದಿಲ್ಲ ಕಣಪ್ಪ. ಈ ರಾಗ್ಲ ರಾಮಾಯಣಕ್ಕೆ ನೀನು ಫೋನ್ ಮಾಡಿದಾಗ ಇನ್ನೂ ಹದಿನೈದು ಸಾವಿರ ಉಳ್ಕೊಳ್ಳೋದು ನಾನು.
ಹಿಂಗೆ ಮನೆ ಬಾಗ್ಲಲ್ಲಿ ಬಂದು ಕೂತ್ಕೊಂಡಲ್ಲ ಇನ್ನೇನು ಮಾಡೋಕ್ಕಾಗದಜ್ಜಿ, ಜನಗಳು ಏನು ಅನ್ನಕ್ಕಿಲ್ಲ ನೋಡು, ಬಂದವನೇ ಅವನು ಅವ್ನ ಸಮಸ್ಯೆ ಬಗೆಹರಿಸ್ತಾನೆ ಬಿಟ್ಟು ಬಡಿಯಕ್ಲು ಹಿಂಗೆ ಆಡ್ತಾರಲ್ಲ ಅಂತ ಅನ್ನಕ್ಕಿಲ್ವಾ. ಅದಕ್ಕೆ ತಗೆ ಸುಮ್ಮನೆ ತಗೆ ಹಂಗೆ ಮತ್ತೆ ನೀನು ಕರ್ಸ್ಬಿಟ್ಟು ಅದೇನು ಸರಿ ಮಾಡೋದು ಅಂದ್ಬಿಟ್ಟು ಕರ್ಸಿದ್ದು.
ಅವರೇ ಸರಿ ಆಯ್ತಾರಪ್ಪ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು. ಹೋಗ್ಬಿಟ್ಟದೇನು ರೆಡಿ ಆಗ್ಬಿಟ್ಟು ಓಟ್ಪುರಾಗಪ್ಪ.
ಹ್ಞೂ ಸರಿ ಅಜ್ಜಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.